ಆ ಮಟ್ಟಕ್ಕೆ ಭಯ ಬಂದ್ಬಿಡ್ತದೆ. ಅಶೋಕ್ ಕುಮಾರ್ ಸಾಹೇಬ್ರು ಗುಂಡು ಯಾವಾಗ ನುಗ್ತೋ ಶಶಿಶೇಖರ್ಗೆ, ಎಲ್ಲ ನನ್ನ ಮಕ್ಕಳು ಎಲ್ಲ ನನ್ನ ಮಗಂದು ಚ ಲಾಡಿ ಹಿಡ್ಕೊಂಡು ಚಡ್ಡಿ ಎತ್ಕೊಂಡು ವಾರೆಂಟ್ಗಳಲ್ಲಿ ಒಳಗೆ ನುಗ್ಗಿ ಓಡೋಗ್ಬಿಡ್ತಾರೆ. ಓಪನ್ ಆಗ್ಬಿಡ್ತು, ಬ್ರೈನೇ ಓಪನ್ ಆಗ್ಬಿಡ್ತು. ಹಿಂಗೆ ಕೊಟ್ಟ ತಕ್ಷಣ ಹಿಂಗೆ ಮಂಡೆ ಹೊಡೆದ ಮಂಡೆ ಓಪನ್ ಆಗ್ಬಿಡ್ತು ಹಿಂಗೆ ಬ್ರೈನು ಅನ್ನುವಂಥದ್ದು ಹೇಳಿದಾಗ ಯಾರೇ ಒಬ್ಬ ಶಿಷ್ಯನಾದವನಿಗೆ ಒಂಥರ ಅನ್ನಿಸ್ತದೆ.
ಹೌದು.
ಯಾಕೆಂದರೆ ಇವತ್ತು ಅಲ್ಲಿ ಜಯರಾಜ್ ಇರ್ತಾರೆ, ನಾಳೆ ಕೊತ್ವಾಲ ನೋಡಿದವರು, ಇನ್ನೆಲ್ಲೋ ಇನ್ನೊಂದು ದಿವಸ ಇರ್ತಾರೆ. ಹಿಂಗೆ ಅಂಡರ್ವರ್ಲ್ಡ್ಗಳಲ್ಲಿ ಹೆಂಗೆ ನೀವು ಪ್ರಿಡಿಕ್ಟ್ ಮಾಡಿಕೊಂಡು ಒಳಗಡೆ ನಂಬ್ಕೊಂಡು ರಾತ್ರಿ ಮಲಿಕೊಂಡು ಬೆಳಗ್ಗೆ ಎದ್ದೇಳುವಂಗೆ ಇಲ್ವಲ್ಲ. ಅಷ್ಟೊತ್ತಿಗೆ ನಮ್ಮ ಕೆಂಪಯ್ಯ ಸಾಹೇಬರು ದಡಾರನೆ ಅವ್ರದ್ದು ಪೋಸ್ಟಿಂಗ್ ಆಗುತ್ತೆ Bengaluru East D C P ಆಗಿ.
ಎಲ್ಲಿಗೆ? ಬೆಂಗಳೂರು ಅಂಡರ್ವರ್ಲ್ಡ್. ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ. ನಾವು ಮಾತಾಡ್ತಾ ಇದ್ದೀವಿ ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ. ಬೆಂಗಳೂರು ಅಂಡರ್ವರ್ಲ್ಡಲ್ಲಿ ಎರಡು ಘಟಗಳು ಉರುಳೋಗಿವೆ. ಅಲ್ಲಿಗೆ ಬಂದು ನಾವು ನಿಂತ್ಕೊಂಡಿದ್ದೀವಿ. ಏಯ್ಟಿ ನೈನಿಗೆ ಬಂದಿದ್ದೀವಿ, ನೈಂಟಿಗೆ ಹತ್ರ ಬರ್ತಾ ಇದ್ದೀವಿ. ಯಾಕೆಂದರೆ ಜಯರಾಜ್ ಮರ್ಡರ್ ಕೂಡ ಆಗೋಗಿದೆ. ಜಯರಾಜ್ ಮರ್ಡರ್ಗಿನ ಮುಂಚೆ ಏನಾಯಿತು ಮತ್ತು ಅದಾದ ನಂತರ ಅಂದರೆ ಆ ಒಂದು ಕಾನ್ಸ್ಪಿರಸಿಗೆ ಸಂಬಂಧಪಟ್ಟಂತೆ, ಅರೆಸ್ಟ್ಗೆ ಸಂಬಂಧಪಟ್ಟಂತೆ ಏನಾಯಿತು ಅನ್ನೋದು ನಾವು ನೋಡಿದ್ವಿ. ಆದರೆ ಆ್ಯಕ್ಚುಲಿ ಮರ್ಡರ್ ಆದಮೇಲೆ ಕ್ಯಾಲ್ಕುಲೇಷನ್ ಅಂತಿರುತ್ತಲ್ಲ, ಅಂದರೆ ಒಂದು ಪವರ್ ಪೊಸಿಷನ್ ಚೇಂಜ್ ಆಗುತ್ತಲ್ಲ. ಈಗ ಅಮೇರಿಕಾದ ಮೇಲೆ ಅಟ್ಯಾಕ್ ಆದಮೇಲೆ ಲೆವೆನ್ ಸೆಪ್ಟೆಂಬರ್ ಲೆವೆನ್ಗೆ ಇಡೀ ವರ್ಲ್ಡ್ ಆರ್ಡ್ರೇ ಚೇಂಜ್ ಆಯ್ತು. ಹಾಗೆ ಬೆಂಗಳೂರಿನ ಅಂಡರ್ವರ್ಲ್ಡ್ನ ಆರ್ಡರ್ ಹೆಂಗೆ ಚೇಂಜ್ ಆಯಿತು ಅನ್ನೋದನ್ನು ಈಗ ಸರ್ ಹೇಳಬೇಕು. ಅದ್ರ ಜೊತೆಗೆ mutthappa rai ಏನು ಮಾಡಿದ್ರು, ಅದಾದಮೇಲೆ ಎಲ್ಲಿ ಎಲ್ಲಿ ಹೋದರು, ಏನು ಮಾಡಿದರು, ಆಮೇಲೆ ಆಯಿಲ್ ಕುಮಾರನ ಕಥೆ ಏನಾಯಿತು, ಸೊ ಇದೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಆ ಜಯರಾಜ್ದು ಒಂದು ಏಯ್ಟಿ ನೈನ್ ನವಂಬರ್ನಲ್ಲಿ ಏನು ಮರ್ಡರ್ ಆದಮೇಲೆ ಯಾರು ಮಾಡಿದರು ಅನ್ನುವಂಥ ಸಿನಾರಿಯೋ ಯಾರಿಗೂ ಗೊತ್ತಾಗೋದೇ ಇಲ್ಲ, ಯಾರಿಗೇನೂ ಗೊತ್ತಾಗಲ್ಲ ಯಾರು ಈ ಸಿನಾರಿಯೋದಲ್ಲಿ ಭಾಗವಹಿಸಿದ್ರು. ಆಮೇಲೆ ಮುತ್ತಪ್ಪ ಇನ್ನೂ ಆ ಪಿಕ್ಚರ್ಗೆ ಬಂದಿಲ್ಲ ಆ್ಯಕ್ಚುಲಿ.
ಓಕೆ.
ಬರೀ ಏನು ಕತೆ ಹೇಳೋಕೆ ಮಾತ್ರ mutthappa rai ಇದ್ದಾನೆ, ಕತೆ ಹೇಳೋಕೆ ಮಾತ್ರ ಅಮರಾಳ್ವ ಇದ್ದಾನೆ, ಕತೆ ಹೇಳೋಕೆ ಮಾತ್ರ ಜಯಂತ್ ರೈ ಇದ್ದಾನೆ, ಕತೆ ಹೇಳೋಕೆ ಮಾತ್ರ ವಿಲಿಯಮ್ಸ್ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರೆಲ್ಲ ಆ ಪಾತ್ರಧಾರಿಗಳು ಮತ್ತು ಅವನ ಜೊತೆಯಲ್ಲಿ ಪೂರ್ಣ ಪ್ರಮಾಣದ ಎಲ್ಲ ಸಾಥ್ ಕೊಟ್ಟಂಥ ಶರತ್ ಶೆಟ್ಟಿ ಇದ್ದಾನೆ. ಆಮೇಲೆ ಅವನು ಕಳಿಸ್ಕೊಟ್ಟಂಥ ಕೆಲವು ಶೂಟರ್ಗಳಿದ್ದಾರೆ ಪೂರ್ತಿ.
ಅವ್ರು ಯಾರೂ ಪಿಕ್ಚರಲ್ಲೇ ಇಲ್ಲ.
ಓಕೆ ಓಕೆ ಹ್ಞೂ
ಅವ್ರು ಆ್ಯಕ್ಷನ್ ಮಾಡಿದ್ದಾರೆ, ಅವ್ರದ್ದು ಯಾವುದೂ ವಿಡಿಯೋಗಳೇ ಇಲ್ಲ, ಅವ್ರದ್ದು ಯಾವುದು ಪಿಕ್ಚರನ್ನೇ ಪ್ಲೇ ಆಗಲ್ಲ ಕಂಪ್ಲೀಟು ಟೋಟಲಿ.
ಅವ್ರ ಫೋಟೋಗಳಿಲ್ಲ, ಅವ್ರ ಹೆಸರು ಇಲ್ಲ ಹ್ಞೂ ಹ್ಞೂ ಹ್ಞೂ
ಆದರೆ ಎಲ್ಲ ಓಡಾಡುತ್ತೆ, ಇವರೇ ಮಾಡಿದವರು, ಇವರೇ ಮಾಡಿಸಿದ್ದು, ಹೀಗೆ ನಡೀತು ಅಂತ ಅಂದ್ಬಿಟ್ಟು ಅಂತ. ಆದರೆ ಎಲ್ಲೂ ಏನೂ ಕಾಣಿಸೋದೇ ಇಲ್ಲ ಚಿತ್ರಗಳು, ಎಲ್ಲಿ ನೋಡಿದ್ರು ಯಾರೂ ಕಾಣಿಸಲ್ಲ. ಬರೀ ಮಾತಲ್ಲಿ ಮಾತ್ರ ಹೌದು ಹಿಂಗೆ ನಡೀತು, ಈ ಥರ ಆಯಿತು, ಇಂತಿಂಥವ್ರು ಮಾಡಿದರು, ಹೀಗಾಯಿತು, ಇದೆಲ್ಲ ಇಷ್ಟೊಂದು ದೊಡ್ಡ ಪ್ಲ್ಯಾನ್ ಆಯಿತು. ಈ ಶರತ್ ಶೆಟ್ಟಿ ಅಂತ ಅವನೇ ಇದಕ್ಕೆ ಇನ್ವಾಲ್ವ್ ಆಗಬ ಆಗಬೇಕಾಯ್ತು, ಅವನೇ ಶೂಟ್ರುಗಳನ್ನ ಕಳಿಸ್ಕೊಡ್ಬೇಕಾಯ್ತು. ಆಮೇಲೆ ಸುದೀರ್ಘ ಆರು ತಿಂಗಳ ಕಾಲ ಅವನನ್ನು ಒಡೆಸೋದಕ್ಕೆ ಒಂದಲ್ಲ ಒಂದು ಪ್ಲ್ಯಾನ್ ಮಾಡಿ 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 ಆ ಫೇ ಅವು ಆ ಪ್ಲ್ಯಾನ್ಗಳು ಹೆಚ್ಚು ಕಡಿಮೆ ಆಗಿ ಅವು ಸಕ್ಸಸ್ ಆಗದೆ ಒಂದಲ್ಲ ಎರಡು ಮೂರು ಈ ಥರ ಆಗಿ ಆರು ತಿಂಗಳು ಸುದೀರ್ಘ ಟೈಮ್ ತಗೊಳ್ತು. ಆ ಆರು ತಿಂಗಳು ಮಧ್ಯದಲ್ಲಿ ಇವರೆಲ್ಲ ಹೆಂಗೆ ಯಾರಿಗೂ ಗೊತ್ತಿಲ್ಲದಂಗೆ ಬಚ್ಚಿಟ್ಕೊಂಡಿದ್ರು, ಎಲ್ಲೆಲ್ಲಿದ್ದರು ಇವರೆಲ್ಲ, ಇವರೆಲ್ಲ ಉಳ್ಕೊಂಡಿದ್ದವರೆಲ್ಲ. ಅದ್ರ ಮಧ್ಯೆ ಅವ್ರಿಗೇನು ಡೆಸ್ಪ್ರೇಟ್ ಆಗಲಿಲ್ವ, ಏನಪ್ಪ ಒಂದು ಕೆಲ್ಸಕ್ಕೆ ಬಂದಿದ್ದೀವಿ, ನೀನು ಯಾರೋ ಒಬ್ಬ ನೋಡಿಕೆ ಐದು ತಿಂಗಳು ಆರು ತಿಂಗಳು ಆಗೋಗ್ಬಿಡ್ತಲ್ಲ, ಕಾಯ್ಕೊಂಡು ಕೂತಿದ್ದೀವಲ್ಲ ನಾವು ಅಂತ ಅಂದ್ಬಿಟ್ಟು ಅಂತ ಆ ಮಟ್ಟಕ್ಕೆ ಕಾಯ್ಕೊಂಡು ಕೂತ್ಕೋತಾರ ಬಂದವರು, ಸುಪಾರಿ ಕಿಲ್ಲರ್ಗಳು ಬಂದು ಕಾಯ್ಕೊಂಡು ಕೂತ್ಕೊಂಡವರು ಅನ್ನುವಂಥದ್ರದ್ದು ಎಲ್ಲ ಚಿತ್ರಣ ನಮಗೆ ನಮ್ಮ ನಮ್ಮ ಕಣ್ಣು ಮುಂದೆ ಆಯ್ದು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಸಾಮರ್ ಸಾರ್ವಜನಿಕರಾಗೆ ನಾವು ನೋಡಿದಾಗ ಏನು ಆರು ತಿಂಗಳು ಕಾಯ್ಕೊಂಡು ಕೂತ್ಕೊಳ್ಳೋದ, ಏನು ಆರು ತಿಂಗಳು ಹೊಡಿಕಾಗಲ್ವ ಒಬ್ಬ ಮನುಷ್ಯನಿಗೆ ಅಂದರೆ ಹೊಡಿಬೋದು, ಆರು ತಿಂಗಳು ಒಳಗಡೆನೇ ಹೊಡೆದ್ಬಿಡ್ಬೋದು.
ಕರೆಕ್ಟ್ ಹ್ಞೂ ಹ್ಞೂ
ಬಟ್ ಚಾನ್ಸಸ್ ಅವರು ಯಾವುದೇ ಕಾರಣಾಂತರಕ್ಕೂ ಚಾನ್ಸೇ ತೊಗೊಳ್ಬಾರ್ದು. ಒಂದು ಸಾರಿ ಈಗ ಬಂದಿದ್ದೀವಿ ಅಂದರೆ ಮುಗ್ದೋಗ್ಬಿಡ್ಬೇಕು, ಟಾರ್ಗೆಟ್ ಫಿನಿಶ್ ಆಗಬೇಕು ಅನ್ನುವಂಥ ಒಂದು ಲೆಕ್ಕಾಚಾರಕ್ಕೆ ಬಂದಾಗ ನೂರಕ್ಕೆ ನೂರರಷ್ಟು ಹೋಗಿ ಅದನ್ನ ಮುಗಿಸ್ತಕ್ಕಂಥ ಕೆಲಸನ ಮಾಡೇ ಮಾಡ್ತಾರೆ. ಬಟ್ ಕೆಲವಷ್ಟು ಟೈಮಲ್ಲಿ ಏನು ಅಂಡರ್ವರ್ಲ್ಡ್ಗಡೆ ಏನು ಮಾಡಬೇಕು ಅಂತ ಹೋಗಿರ್ತಾರಲ್ಲೋ ಅದಾಗಲ್ಲ, ಅದು ಆ ಸಿನಾರಿಯೋ ಇರಲ್ಲ. ಒಬ್ಬನಿಗೆ ಯಾರಿಗೋ ಎಲ್ಲೋ ಹೊಡಿಬೇಕು ಅಂತ ಹೋಗಿರ್ತಾರೆ, ಯಾವುದೋ ಒಂದು ಜಾಗದಲ್ಲಿ ಅವನಿಗೆ ಮುಗಿಸ್ಬೇಕು ಅಂತ ಹೋದಾಗ ಆ ಸಿನಾರಿಯೋ ಆ ಟೈಮ್ ಅವ್ನಿಗೆ ಆಗಲ್ಲ, ಸಿಗೋದಿಲ್ಲ. ಮತ್ತು ಆ ಆ ಟೋಪೋಗ್ರಫಿನೇ ಬೇರೆ ಥರ ಆಗ್ಬಿಟ್ಟಿರ್ತದೆ.
ಹೌದು ಹೌದು.
ಹಿಂಗೆ ನಾವೇನು ಅಂದ್ಕೊಂಡಿರ್ತೀವೋ ಅದು ವಿರುದ್ಧವಾಗಿ ಆಗ್ತಕ್ಕಂಥದ್ದು ಜಾಸ್ತಿ ಆಗ್ಬಿಡ್ತವೆ. ಅಕಸ್ಮಾತ್ ಅವ್ರಿಗೆ ಆಚಾರ ಕೆಟ್ಟು ಅಲ್ಲೇನೋ ಪೊಲೀಸವ್ರು ಬರ್ತಾರೆ, ಬಂದು ಇನ್ನೇನೋ ಫೈರ್ ಆಗ್ತಾ ಇರ್ತದೆ, ಇವನು ತಗೊಂಡು ನಾಲ್ಕು ಯಾರಿಗಾರ ಫೈರ್ ಮಾಡ್ಬಿಡ್ತಾನೆ, ಏನೆಲ್ಲ ಆಗ್ಬೋದು ಒಂದು ಇನ್ಸಿಡೆಂಟ್ ಆಗಬೇಕಾದಂಥ ಸಮಯದಲ್ಲಿ.
ಹ್ಞೂ ಹೌದು.
ಅದು ಆ ಆ ಟೈಮ್ಗಳಿದಾವಲ್ಲ, ಅದ್ರ ಮಧ್ಯ ಏನು ಬೇಕಾದರೂ ಆಗ್ಬೋದು. ಹಾಗೆ ಇವರೆಲ್ಲ ಬಂದು ಉಳ್ಕೊಂಡಂಥವರು ಅದೆಲ್ಲ ಈ ಕಂಪ್ಲೀಟು ಅವನನ್ನು ಎಲಿಮಿನೇಟ್ ಆದಮೇಲೆ ವಾಚ್ ಮಾಡ್ಕೊಂಡು ಕೂತ್ಕೊಂಡ್ರು, ಯಾರ್ಯಾರ ಹೆಸರುಗಳು ಬರ್ತವೆ, ಯಾರ್ಯಾರು ಅರೆಸ್ಟ್ ಆಗ್ತಾರೆ, ಯಾರ್ಯಾರು ಜೈಲಿಗೆ ಹೋಗ್ತಾರೆ, ನಮ್ಮ ಹೆಸರುಗಳೇನಾರ ಬರ್ತಾವ ಇದರಲ್ಲಿ, ಅದು ಇವ್ರಿಗೆ ಯಾವ ಕಾರಣಕ್ಕೂ ಬರಬಾರ್ದು ಅಂತಲೇ ಇದ್ದಿದ್ದು, ಅಷ್ಟು ಗೌಪ್ಯತೆ ಇರಬೇಕು ಅಂತಲೇ ಬಂದಿದ್ದು.
ಓಕೆ. ಹ್ಞೂ
ಇವರೆಲ್ಲ ಹೇಳ್ಕೊಳ್ಳೋಕೆ ಶುರುವಾದದ್ದು ಯಾವಾಗ? ಜಯರಾಜ್ ಸತ್ತೋದ್ಮೇಲೆ ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು, ನಾವು ಮಾಡಿದ್ದು.
ಹಾಂ ಹಾಂ ಏನಂತ ನಾವು ಮಾಡಿದ್ದಂತ.
ಪೊಲೀಸ್ ಆಫೀಸರ್ ಕೆಲವು ಜನ ಎಲ್ಲ ಒಂದೊಂದು ಸ್ವಲ್ಪ ಅಲ್ಲಲ್ಲಲ್ಲೇ ಹೇಳೋಕ್ಕೆ ಇಂತಿಂಥವರೆಲ್ಲ ಮಾಡಿದ್ದಾರೆ ಅಂತ ಅಂದ್ರೂ ಯಾರಿಗೂ ಅದು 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 ನಂಬಿಕೆ ಇದಾಗಿರಲಿಲ್ಲ. ಅವಾಗ ಏನಾಗೋಯ್ತು, ಜಯರಾಜ್ ಯಾವಾಗ ಏಯ್ಟಿ ನೈನಲ್ಲಿ ತೀರ್ಕೊಂಡಾದ್ಮೇಲೆ ಸುಮಾರು ದಿವಸ ಚಾರ್ಜ್ ಶೀಟ್ ಆಗಿ ಕೋರ್ಟಲ್ಲೆಲ್ಲ ಕೇಸೆಲ್ಲ ಹೋಗ್ಬಿಟ್ಟಾದ್ಮೇಲೆ ಹೇಳ್ಕೊಳ್ಳೋಕೆ ಪ್ರಾರಂಭ ಆದರು. ಅಲ್ಲಿವರೆಗೂ ಯಾರೂ ಇವರು ಯಾರಿದ್ರು ಏನು ಪಾರ್ಟಿಸಿಪೆನ್ಸಿ ಹೆಂಗೆ ನಡೀತದೋ, ಇವನನ್ನ ಕೊಂದಾಕೋದಕ್ಕೆ ಎಷ್ಟು ಪ್ರಿಪ್ರೇಷನ್ ಮಾಡಿಕೊಂಡ್ರು ಅಂತ ಅನ್ನುವಂಥದ್ದೆಲ್ಲ ಗೊತ್ತಾದದ್ದೇ ಆಮೇಲೆ ಪೂರ್ತಿ.
ಓಕೆ ಓಕೆ
ಅದಾದಮೇಲೆ ಏನಾಗುತ್ತು, ಇಷ್ಟೆಲ್ಲ ಅಂಡರ್ವರ್ಲ್ಡಲ್ಲಿ ಯಾವಾಗ ಇದೊಂದು ಯಾವಾಗ ಘಟ ನೆಲಕ್ಕೆ ಬಿದ್ದ ತಕ್ಷಣವೇ ಎಲ್ಲ ಇವನ ಕಡೆ ಇದ್ದವರೆಲ್ಲ ದಿಕ್ಕಾಪಾಲ ಓಡೋಗ್ಬಿಡ್ತಾರೆ ಬೆಂಗಳೂರು ಬಿಟ್ಟು. ಅಂದರೆ ಇನ್ನು ಸುಮ್ಮನೆ ನಾಳೆ ದಿವಸ ನಮ್ಮನ್ನೂ ಕರ್ಕೊಂಡು ಹೋಗ್ತಾರೆ, ಇವನ್ ಜಯ ಜಯರಾಜ್ ಪರ ಇದ್ದವ್ರನ್ನೂ ಕರ್ಕೊಂಡೋಗ್ತಾರೆ, ಅವ್ನ ವಿರೋಧ ಇದ್ದವ್ರನ್ನೂ ಕರ್ಕೊಯ್ತಾರೆ, ಯಾರನ್ನೂ ಬಿಡಲ್ರು.
ಕರೆಕ್ಟ್,
ಏನಕ್ಕಾದ್ರೂ ಇನ್ಫಾರ್ಮೇಷನ್ಗಂತೂ ಕರ್ಕೊಂಡೋಗಿ ಕುಕ್ಕಾಕ್ತಾರೆ.
ಹೌದು,
ಕರ್ಕೊ ಕುಕ್ಕಾಕಾದ್ಮೇಲೆ ಹದಿನೈದು ದಿವಸ ಒಂದು ತಿಂಗಳು ಸ್ನಾನ ಮಾಡುವಂಗಿಲ್ಲ, ಮೈ ಕೈಲೆಲ್ಲ ಕೂರೆ ಎತ್ತಿಸ್ಕೊಂಡು ಒಳಗೆ ಕುಂತಿರ್ಬೇಕು. ಏನಕ್ಕೆ ಏನು ಏನೆಲ್ಲ ಕಟ್ಸ್ಕೊಂಡು ಬಾಡಿ ಸ್ನಾನ ಮಾಡೋಕ್ಕಾಗಲ್ಲ. ಯಾ ಆ ಪನಿಷ್ಮೆಂಟ್ಗೆ ಅರ್ಧ ಕದ್ದು ಓಡೋಗ್ಬಿಡ್ತಾರೆ ಇವರು. ಹೆಂಗಪ್ಪ ಹೋಗಿ ಕೂತ್ಕೊಳ್ಳೋದು, ಆಮೇಲೆ ಕೊಟ್ಟದ್ದು ಯಾವುದೋ ಕಿತ್ತೋದದ್ದು ಯಾವುದೋ ಫುಟ್ಪಾತು ಅದು ಇದು ಬಾತ್ಕಿ ತಿನ್ಕೊಂಡು ಚಪಾತಿ ತಿನ್ಕೊಂಡು ಕಾಲ ಕಳಿಬೇಕು. ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ. ಭಾಳ ಪನಿಷ್ಮೆಂಟ್ ಇದೆ ಲಾಕಪ್ಪಲ್ಲಿ ಇರೋದವರು. ಯಾರೇ ಮನುಷ್ಯ ಈ ಈ ಶೆಕೆ ಒಳಗಡೆ ಕುಂತ್ಬಿಟ್ರೆ ಅರ್ಧ ಚರ್ಮವೇ ಹೋಗ್ಬಿಡ್ತದೆ ಒಂದು.
ಹ್ಞೂ ನಿಜ ನಿಜ.
ಏನು ಒಳಗೆ ಫ್ಯಾನ್ ಹಾಕಿರೋದಿಲ್ಲ, ಏನಿಲ್ಲ, ಸ ಗಾಳಿ ಹೋಗೋದು ಅಲ್ಲೇ ಹೋಗಬೇಕು. ಕಷ್ಟ ಅದೇ, ಅಷ್ಟು ಸುಲಭದ ಮಾತಲ್ಲ ಒಳಗಡೆ ಲಾಕಪ್ ಒಳಗಡೆ. ಹಾಗೆ ಎಲ್ಲ ಒಂಥರ ಬೆಂಗಳೂರು ಅಂಡರ್ ವರ್ಲ್ಡ್ಗೆ ಒಂಥರ ಪಕ್ಷಿಗಳು ಕೂತ್ಕೊಂಡು ಮರಕ್ಕೆ ಗುಂಡು ಹೊಡೆದ್ರೆ ಹೆಂಗೆ ಹಂಗೆಲ್ಲ ಆರ್ಬಿಡ್ತಾವೆಲ್ಲ, ಫುಲ್ ಪೂರ್ತಿ ಶೇಕ್ ಆಗೋಗ್ಬಿಡ್ತಾರೆಲ್ಲ ಜಯರಾಜ್ ಸತ್ತೋದ ತಕ್ಷಣವೇ.
ಹ್ಞೂ ಹ್ಞೂ
ಅವನ ಕ್ಲೋಸ್ ಅಸೋಸಿಯೇಟ್ಗಳಿಗೆಲ್ಲ ಡಿಮಾರಲೈಸ್ ಆಗಿಬಿಡ್ತಾರೆ. ಅವನ ಹಿಂದೆ ಇರ್ತಾರೆ ನೋಡಿ, ತುಂಬ ಜನ ಒಂದು ಗ್ಯಾಂಗ್ ಇರ್ತದಲ್ಲ, ಯಾರೂ ನಾನು ಜಯರಾಜ್ ಅಸೋಸಿಯೇಟ್ ಅಂತ ಹೇಳ್ಕೊಳ್ಳೋಕೆ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿಗೆ ಬಂದುಬಿಡ್ತಾರೆ.
ಜಯರಾಜ್ಗೆ ಹಿಂಗಾಗಿದೆ ಅಂದಮೇಲೆ ನನಗೇನು ನಮ್ದೇನು ಅನ್ನೋ ಲೆಕ್ಕ.
ಇನ್ನೇನು ಹಿಂಗೆ ಹೊಡೆದಾದ್ಮೇಲೆ ನಾವೇನಾದರೂ ಜಯರಾಜ್ ಹಿಂಗೆ ಮಾಡ್ತೀವಿ, ಹೊಡೆದಾಕ್ಬಿಡ್ತಾರೆ.
ಹ್ಞೂ
ಯಾರು ಹೇಳ್ಕೊಳ್ಳೋಕ್ಕಿಲ್ದಂಗೆ ಆಗ್ಬಿಡ್ತಾರೆ ಪೂರ್ತಿ. ನಾನು ಜಯರಾಜ್ ಕಡೆ ಇದ್ದೆ, ನಾನು ಜಯರಾಜ್ ಇದ್ದೆ, ನಾನು ಜಯರಾಜ್ ಪರವಾಗಿದ್ದೆ, ನಾನು ನಾನಿದ್ದೀನಿ, ಅದು ಹೆಂಗೆ ಜಯರಾಜ್ ಮುಗಿಸಿದ್ರೆ ಅವ್ನು ಮುಗಿಸ್ತವ್ರು ನಾನು ಮುಗಿಸ್ತೀನಿ ಅವ್ರನ್ನ ಅಂತ ಹೇಳ್ಕೊಳ್ಳುವಂಥ ಶಕ್ತಿನೇ ಹೊಟ್ಟೋಗ್ಬಿಟ್ಟಿರ್ತದೆ. ಎಲ್ಲ ಪೂರ್ಣವಾಗಿ ನಿಶ್ ಇದಾಗ್ಬಿಡ್ತದೆ. ಪೊಲೀಸರು ಒಂದಷ್ಟು ಜನ ಇರ್ತಾರೆ, ತಗೊಬಂದು ಚೆನ್ನಾಗಿ ಅವ್ರನ್ನ ಇಲ್ಲಿ ಕುಕ್ಕಾಗಿ ಒಂದು ತಗೊಂಡೋಗಿ ಜೈಲಿಗೆ ಬಿಟ್ಬಿಡ್ತಾರೆ. ಒಂದು ಚಾರ್ಜ್ ಶೀಟ್ ಬರೆದು ಒಳಗೆ ಕಳಿಸ್ಬಿಡ್ತಾರೆ. ಅವರೆಲ್ಲ ಒಂದು ಮೂರು ತಿಂಗಳಾದ್ಮೇಲೆ ಈಚೆ ಬಂದುಬಿಡ್ತಾರೆ. ಅಲ್ಲಿಗೆ ಯಾರು ಏನು ಅದ್ರ ಬಗ್ಗೆ ಯಾರು ಮಾತಾಡೋರು ಇಲ್ಲ, ಅದ್ರ ಬಗ್ಗೆ ಯಾರು ಕೇಳೋರು ಇಲ್ಲ, ಯಾವ ಗರೀಬಿ ಆಟವೂ ಇಲ್ಲ, ಎಲ್ಲ ರೌಡಿ ಆಟವೋ ಚಳುವಳಿ ಆಗೋಗ್ಬಿಡ್ತದೆ. ಆಮೇಲೆ ಏನಾಗ್ತದೆ, ಅದಕ್ಕೆ ಸಂಬಂಧಪಟ್ಟಂಥ ಅದಕ್ಕೆ ಸಂಬಂಧ ಇದೊಂದು ಚಾನ್ಸು ಅಂತ ಪೊಲೀಸರುಗಳು ಏನೆಲ್ಲ ಮಾಡ್ಬೋದು ಆ ಇವರು ಗ್ಯಾಂಗ್ನವ್ರಿಗೆ. ಆಮೇಲೆ ಏನಾಗುತ್ತೆ, ಈ ಫುಲ್ಲು ಟೀಮೆಲ್ಲ ಒಳಗೆ ಇದ್ಬಿಡ್ತಾರೆ. ಈ ಕಿಟ್ಟಿ ಟೀಮೆಲ್ಲ ಒಳಗಿರ್ತಾರೆ, ಬ ಶ್ರೀರಾಮ್ಪುರದ ಕಿಟ್ಟಿ ಗ್ಯಾಂಗು, ಆ ಇದ್ರ ಬಾಂಬ್ ಕೇಸು ಇನ್ನೊಂದು ಕೇಸ್ ಒಳಗಡೆ ಅರೆಸ್ಟ್ ಆಗಿ ಅವ್ರು ಒಳಗೆ ಹೋಗಿರ್ತಾರೆ. ಅವ್ನಿಗೆ ಇನ್ನೊಂದು ಕಡೆ ಅಲ್ಲೊಂದು ಕಡೆ ಬಾಂಬ್ ಹಾಕಿರ್ತಾರಲ್ಲ, ಅವ ಇವನು ಇವ್ ಇವ್ರ ಟೀಮೆಲ್ಲ ಹೋಗಿ ಜೆ ಕೆ ಟೀಮೆಲ್ಲ ಒಳಗೆ ಹಾಕಿರ್ತಾರೆ. ಆ ಜೆ ಕೆ ಟೀಮೆಲ್ಲ ಒಳಗಿರ್ತದೆ ಪೂರ್ತಿ. ಆಮೇಲೆ ಇವರು ಹಳೆ ಕೇಸ್ಗಳಲ್ಲಿ ಕೇಸ್ಗೆ ಹೋಗಿರಲ್ವಲ್ಲ, ವಾರೆಂಟಲ್ಲೆಲ್ಲ ಒಳಗೋಗ್ಬಿಡ್ತಾರೆ ಪೂರ್ತಿ. ಜಯರಾಜ್ ಹಿಂಗೆ ಆದ ತಕ್ಷಣವೇ ಹುಡುಕಿದ್ರೂ ನನ್ನ ಮಕ್ಕಳು ಒಬ್ರು ಇರಲ್ರು. ಸ್ಟೇಷನ್ ಶೇಖರ್ ಡಮಾರ್ ಅನ್ನಿಸ್ ತಕ್ಷಣವೇ ಅರ್ಧ ಜೈಲು ಸೇರ್ಕೊಬಿಡ್ತಾರೆ ನನ್ನ ಮಕ್ಕಳು.
ಹ್ಞೂ
ಹ್ಞೂ ಒಳಗೆ ಸೇರ್ಕೊಂಡು ಲಾಡಿ ಟೈಟಾಗಿ ಕಟ್ಕೋಕೆ ಶುರು ಆಗ್ಬಿಡ್ತಾರೆ ಜೈಲೊಳಗಡೆ. ಆ ಮಟ್ಟಕ್ಕೆ ಭಯ ಬಂದ್ಬಿಡ್ತದೆ. ಅಶೋಕ್ ಕುಮಾರ್ ಸಾಹೇಬ್ರು ಗುಂಡು ಯಾವಾಗ ನುಗ್ತೋ ಸ್ಟೇಷನ್ ಶೇಖರ್ಗೆ, ಎಲ್ಲ ನನ್ನ ಮಕ್ಕಳು ಎಲ್ಲ ನನ್ನ ಮಗಂದು ಚ ಲಾಡಿ ಹಿಡ್ಕೊಂಡು ಚಡ್ಡಿ ಎತ್ಕೊಂಡು ವಾರೆಂಟ್ಗಳಲ್ಲಿ ಒಳಗೆ ನುಗ್ಗಿ ಓಡೋಗ್ಬಿಡ್ತಾರೆ, ಡಬ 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 ಅಂತ ಬಡ್ಡಿ ಮಕ್ಕಳುಗಳು. ಅದಾದಮೇಲೆ ಜಯರಾಜ್ ಯಾವಾಗ ಆಯಿತು ನೋಡಿ, ಆವಾಗಂತೂ ನನ್ನ ಮಕ್ಕಳು ಲಾಡಿನೂ ಕಟ್ಟಲ್ಲ, ಒಳಗೆ ನುಗ್ಬಿಡ್ತಾರೆ ವಾರೆಂಟ್ಗಳಲ್ಲಿ. ಭಯ ಅಲ್ವ, ಜೀವ ಭಯ ಶುರುವಾಗೋಯ್ತದಲ್ಲ ಅವ್ರಿಗೆ, ಓ ಹೊಡಿತಾರೆ ಬಿಡಲ್ಲ ಅವರು ಅನ್ನುವಂಥದ್ದು.
Correct correct.
ಅದಾದಮೇಲೆ ಏನಾಗುತ್ತೆ, ಮುತ್ತಪ್ರೆ ಅಲ್ಲಿ ದುಬೈಗೆ ಹೊಟ್ಟೋಗ್ಬಿಡ್ತಾನೆ. ಯಾಕಂದ್ರೆ ಪ್ಲ್ಯಾನು ಏನಾದರೂ ಇದ್ದರೆ ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದರೆ ನಾಳೆ ದಿವಸ ಇದು ಬಂದೇ ಬರ್ತದೆ ಇದು ಕಾರ್ಯಕ್ರಮ ಎಲ್ಲ ಅಂದ್ಬಿಟ್ಟು ಅಂತ. ಅದಾದಮೇಲೆ ಮತ್ತೆ ಇವನು ತಮಿಳ್ನಾಡಿಗೆ ಹೋಗಿ ಸೇರ್ಕೊಬಿಡ್ತಾನೆ oil Kumar ಪೂರ್ತಿ.
Oil Kumar. ಹ್ಞೂ.
ಇನ್ನು ಉಳಿದದ್ದೆಲ್ಲ ಚೋಟ ಮೋಟ ಟೀಮೆಲ್ಲ ಒಳಗವ್ರೆ, ಇನ್ನು ಯಾರೆಲ್ಲ ಏನು ಆಚೆ ಉಸಿರು ಬಿಡೋರು ಯಾರೂ ಇಲ್ಲ. ನಾನು ನಾನು ಜಯರಾಜ್ ಪರ ಅಂತ ಹೇಳುವಂಥವ್ನು ಯಾವ ನನ್ನ ಮಗನೂ ಇಲ್ಲ, ಎಲ್ಲ ಪೂರ್ತಿ ಇದಾಗ್ಬಿಡ್ತದೆ. ಆದರೆ ನಾನು ಇವನು ಅಶ oil kumara ಮಾತ್ರ ಇನ್ನೇ ನಾನೇ, ಇನ್ನೇನು ಮುಗೀತು ಇನ್ನೇ ಅನ್ ಅನ್ನುವಂಥದ್ದು ಎಲ್ಲ ಥರವಾದಂಥ ಈ ಡಾನ್ ಪಟ್ಟ ನಾನೇ, ಇನ್ಯಾರಿಲ್ಲ, ಮುಗೀತು, ನಾನು ಅವ್ರ ಕೈಯಲ್ಲೇ ಮುಗಿಸಿದ್ದೀನಿ ಕಾಸು ಕೊಟ್ಟು, ಇನ್ನೇನಿಂದೆ ನನ್ನ ಕೆಳಗಡೆ ಬಿದ್ದಿರ್ತಾರೆ ಅವರು ಅನ್ನುವಂಥದ್ದು ಇವನು ತಲೆಗೆ ಬಂದು ಕೂತ್ಕೊಬಿಡ್ತದೆ.
ಓಹೋ, ನಾನೇ ಕಾ ಕಾಸು ಕೊಟ್ಟು ಹೊಡೆಸಿದ್ದೀನಿ.
ನಾನೇ ಕೊಟ್ಟದ್ದು ನಲ್ರನ್ನು, ನಾನೇ ಕರೆಸಿದ್ದು, ನಾನೇ ಮ್ಯಾನೇಜ್ ಮಾಡಿದ್ದು, ನಾನು ಹೇಳಿದ ಕೆಲಸ ಮಾಡೋರು ಅವರು, ಇನ್ನೇನು ಅವ್ನು ಹೆಂಗೆ ಡಾನ್ ಆಗ್ತಾನೆ, ಇವನು ಹೆಂಗೆ ಡಾನ್ ಆಗ್ಬಿಡ್ತಾನೆ, ಆಗೋಕ್ಕೆ ಸಾಧ್ಯನೇ ಇಲ್ವಲ್ಲ.
ಹ್ಞೂ.
ಹಂಗೇನಾರು ಹೇಳ್ದಂಗೆ ನೋಡ್ಕೊಳ್ಳೋಣ ಅಂತ ಅನ್ನುವಂಥದ್ದು ಅವನ ತಲೆಗೆ ಬಂದು ಕೂತ್ಕೊಬಿಡ್ತದೆ. ಅಷ್ಟೊತ್ತಿಗಾಗಲೇ ಅವನು ಭಾಳ ಕ್ಯಾಸೆಟ್ಗಳದ್ದು ಹಾಗೆಲ್ಲ ಭಾಳ ನಿಮ್ಗೆ ಗೊತ್ತಿರಬೇಕು, ಕ್ಯಾಸೆಟ್ಗಳ ಮಾಫಿಯಾ, ಆಡಿಯೋ ಪೈರಸಿಗಳದ್ದು, ಅವ ಆಮೇಲೆ ತುಂಬ ಈ ಥರದ್ದೆಲ್ಲ ಚಟುವಟಿಕೆ ಒಳಗೆ ಅವನಿಗೆ ಎಲ್ಲ ಚಟುವಟಿಕೆನೂ ಗೊತ್ತಿರ್ತದೆ.
ಹೌದು.
ಆಮೇಲೆ ಇವನು ಕೊತ್ವಾಲ್ಗೂ ಚೆನ್ನಾಗಿದ್ದಾನೆ, ಜಯರಾಜ್ಗೂ ಚೆನ್ನಾಗಿದ್ದಾನೆ ಅಂತ ಅನ್ನುವಂಥದ್ದಾಗ ಎಲ್ಲ ಥರದ ನನ್ನ ಮಕ್ಕಳುಗಳು ಪೂರ್ತಿ ಮಾಮೂಲು ಕೊಡ್ತಿದ್ರು ಇವನಿಗೆ.
Okay okay. ಹ್ಞೂ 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 ಹ್ಞೂ.
ಅವನಿಗೆ ಅದು ಅಡ್ವಾಂಟೇಜ್ ಆಗಿಬಿಟ್ಟಿತ್ತು. ಆಮೇಲೆ ಇವ್ರಿಗೊಂದಷ್ಟು ಭಿಕ್ಷೆ ಬಿಸಾಕೋದು, ಇವ್ರಿಗೊಂದಷ್ಟು ಭಿಕ್ಷೆ ಬಿಸಾಕೊಂಡು ಇಬ್ಬರು ಮುಗಿಸ್ಬಿಟ್ಟ, ಚಾಪ್ಟರ್ ಕ್ಲೋಸ್ ಆಗೋಯ್ತು ಇಬ್ರದ್ದು. ಈಗ ನೆಕ್ಸ್ಟ್ ಏನು, ಈಗ ನಾನು ಏನು ಮಾಡಬೇಕು, ಈಗ ನನಗೆ ನೆಕ್ಸ್ಟ್ ಅಡ್ಡ ಯಾರು ಬರ್ಬೋದು, ಬಂದರೆ ಅಗ್ನಿಶ್ರೀಧರ್ ಬರ್ಬೋದು, ಬಚ್ಚನ್ ಬರ್ಬೋದು ಈ ಕಡೆಯಿಂದ. ಈ ಕಡೆ ಸೈಡು ಇವನು ಏನಾದರೂ ಮಾಡಿ ಎಲ್ಲಿ ಕಿಟ್ಟಿಗೂ ಅಟ್ಯಾಕ್ ಮಾಡಿಸ್ತಾನೆ ಒಳಗಡೆ, ಜೈಲಲ್ಲಿ ಇದ್ದಂಗೆ ಇವನು ಮುಗಿಸೋಣ ಏನಾದ್ರು ಮಾಡೋದಕ್ಕೆ ಮಾಡೋಣ ಅಂತ ಅಲ್ಲಿ ಆಗಲ್ಲ, ಜೈಲೊಳಗಡೆ ಟ್ರೈ ಮಾಡ್ತಾರೆ, ಅಲ್ಲಿ ಆಗಲ್ಲ. ಅವನೊಬ್ಬ shriramapura kitty ಇರ್ತಾನಲ್ಲ, ಅವ್ನು ಪ್ರಬಲ ಭಾಳ ಜೋರು ಅಂತ ಇವನು ಗೊತ್ತಿರ್ತದೆ. ಒಳಗೋಗಿರ್ತಾನೆ ನೋಡಿ ಈಗ shriramapura kitty.
ಅಲ್ಲ, shriramapura ಕಿಟ್ಟಿನ ಮುಗ್ಸಕ್ಕೆ ಟ್ರೈ ಮಾಡ್ತಾನಲ್ಲ ಸರ್. ಹಾಂ.
ಹೌದು, ಜೈಲಲ್ಲಿ ಟ್ರೈ ಮಾಡ್ತಾನೆ ಒಂದಷ್ಟು ಗುಂಪು ಮಾಡಿ ಏನಾರು ಮಾಡಿ ಜೈಲಲ್ಲೇ ಹೊಡೀರಿ ಅಂತ, ಬಟ್ ಜೈಲಲ್ಲೆಲ್ಲ ಆಗಲ್ಲ, ಕಷ್ಟ ಆಗ್ಬಿಡ್ತದೆ ಅವ್ರಿಗೆ. ಆ ಕಾರಣಕ್ಕೆ ಇನ್ಯಾರು ಮಾಡ್ಬೋದು, ಬಲರಾಮ್ ಅಂತ ಇನ್ನೊಬ್ಬ ಇರ್ತಾನೆ,
ಹ್ಞೂ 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 ಹ್ಞೂ.
ಅವನು ಅವನು ಕಿಟ್ಟಿ ಆಪೋಸಿಟ್ ಗ್ಯಾಂಗು, ಅವನನ್ನು ಬಳಸ್ಕೊಳ್ಳೋಕೆ ನೋಡ್ತಾನೆ. ಇವನು ಒಳ್ಳೆ ಬಲಾಢ್ಯ ಇದ್ದಾನೆ, ಇವನ ಕೈಲಿ ಏನಾದರೂ ಅವನೇ ಏನಾದರೂ ಒಂದು ಕಾರ್ಯಕ್ರಮ ಮಾಡೋಣ, ಮಾಡಿಸ್ಬಿಡೋಣ ಇವನ ಕಡೆಯಿಂದ ಅಂತ ಅಲ್ಲಿ ಕಾನ್ಸ್ಪಿರಸಿ ಮಾಡೋಕ್ಕೆ ಹೋಗ್ತಾನೆ. ಆಮೇಲೆ ಈ ಕಡೆ ಸೈಡ್ ಇನ್ಯಾರು ಬರ್ಬೋದು, mutthappa rai ಬಂದು ಬೆಂಗಳೂರಿಗೆಲ್ಲ ಬರಲ್ಲ, ಅವರೆಲ್ಲ ಶರತ್ ಶೆಟ್ಟಿ ಯಾರಿಗೆಲ್ಲ ದುಬೈಗೆ ಹೋಗಿ ಸೇರ್ಕೊಂಡಿದ್ದಾರೆ, ಇನ್ನೇನಂತೆ. ಅಷ್ಟೊತ್ತಿಗೆ ಏನಾಗುತ್ತೆ, ಇವನು ಅಮರಾಳ್ವ ಮತ್ತು ವಾಪಸ್ಸು ಅವನ ಟಚ್ಚಲ್ಲಿರ್ತಾನೆ, mutthappa rai ಮತ್ತು ಇವ್ರ ಟಚ್ಚಲ್ಲಿರ್ತಾನೆ, ಅಮರಾಳ್ವ ಮತ್ತು mutthappa rai ಇವ್ರದ್ದೆಲ್ಲ. ಆಮೇಲೆ ಸರಿ ಆಯಿತು, ಇವ್ರು ಮಾತಾಡ್ಕೊಳ್ತಾರೆ ಬಂದು ಏನು ಮಾಡೋದು ಅಂತ. ಸರಿ ವಾಪಸ್ ಬಂದ್ಬಿಡ್ತಾನೆ ಇವನು, ಎಲ್ಲ ಆದಮೇಲೆ ಇಷ್ಟೆಲ್ಲ ಆದಮೇಲೆ mutthappa rai ವಾಪಸ್ ಬಂದ್ಬಿಡ್ತಾನೆ.
ಓಕೆ, ಹೌದಾ? ಹ್ಞೂ ಹ್ಞೂ ಹ್ಞೂ.
ವಾಪಸ್ ಬಂದ್ಬಿಡ್ತಾನೆ. ಬಂದಾದ್ಮೇಲೆ ಏನಾಗುತ್ತೆ, ಏನಿದು ಎಲ್ಲ ಪೂರ್ತಿ ಒಂದು ಸ್ವಲ್ಪ ಎಲ್ಲ ಇವರೆಲ್ಲ ಸೇರುವಂಥದ್ದು. ಆಮೇಲೆ ಇವನಿಗೆ ಜಾಸ್ತಿ ಆ ಭಾಗದಲ್ಲಿ ಎಮ್ ಜಿ ರೋಡು ಮತ್ತು ಆ ಭಾಗಗಳಲ್ಲೆಲ್ಲ ಒಂದು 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 ಲೆಕ್ಕಾಚಾರದಲ್ಲಿ ಎಸ್ಟಾಬ್ಲಿಷ್ ಆಗಿಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆ ಒಪೆರಾ ಥಿಯೇಟ್ರು ಅಲ್ಲೆಲ್ಲ ಬರುತ್ತೆ ನೋಡಿ, ಅದು ಅಲ್ಲೇ ಒಂದೊಂದು ಉಮರ್ ಕಯಮ್ ಅಂತ ಕ್ಯಾಬ್ರೆ ಎಲ್ಲ ತುಂಬ ಎಸ್ಟಾಬ್ಲಿಷ್ ಆದಾಗ ಎಲ್ಲ ಒಂದು ಒಂದು ಪಡೆ, ಸರಿಯಾಗಿರೋ ಪಡೆ, ಮಂಗಳೂರಿಯನ್ನು ಇನ್ಕ್ಲೂಡಿಂಗ್ ಇವನಿಗೆ ಸಪೋರ್ಟ್ ಮಾಡ್ತಕ್ಕಂಥ ಇಲ್ಲಿರ್ತಕ್ಕಂಥವ್ರು ಒಂದು ದೊಡ್ಡ ಪಡೆ. ಮತ್ತು ಅಲಾಂಗ್ ವಿತ್ is ಇವರು ಸಪೋರ್ಟ್ ಮಾಡ್ತಾರೆ. ಯಾರು ಬಚ್ಚನ್ನು ಮತ್ತು ಶ್ರೀಧರನು ಸಹ ಈ ಇದರೊಳಗಡೆ ಬಂದು ಇವ್ರ ಜೊತೆ ಸೇರ್ಕೊಳ್ತಾರೆ.
ಮುತ್ ಮುತ್ತಪ್ಪ ರೈದು ಹೇಳ್ತಾರೋದು ನೀವು?
ಹಾಂ, ಮುತ್ತಪ್ಪ ಇವ್ರ ಜೊತೆ ಬಂದುಬಿಡ್ತಾರೆ.
ಓಕೆ ಓಕೆ.
ಬಂದಾದ್ಮೇಲೆ ಸೇರಿಕೊಂಡು ಮಾತುಕತೆ ನಡೀತದೆ. ಆಯಿತು, ನಾವು ಚೆನ್ನಾಗಿರೋಣ, ಹಿಂಗೇನು ನಾವೇನು ಹಾಗೆ ಹೀಗೆ ಹೀಗೆಲ್ಲ ಸುಮಾರು ಸಾರಿ ಭೇಟಿ ಆಗ್ತಾರೆ. ಅಲ್ಲಿ ಒಂದು ರೋಸಿ ಗೆಸ್ಟ್ ಹೌಸ್ ಅಂತ ಇರ್ತದೆ ಅಲ್ಲಿ. ಆ ರೋಸಿ ಗೆಸ್ಟ್ ಹೌಸಲ್ಲಿ ಭೇಟಿಯಾಗೋದು ಇವರು, ಮಾತುಕತೆ ಮಾಡೋದು, ನೆಕ್ಸ್ಟ್ ಏನು ಮಾಡೋದು ಅಂತ ಅನ್ನುವಂಥದ್ದು. ಭಯ ಅಲ್ಲ ಖುದ್ದು ಮುತ್ತಪ್ಪ ರೈ ಬಚ್ಚನ್ಗೂ ಮತ್ತು ಶ್ರೀಧರ್ಗೆ, ಇನ್ನೇನು ಇನ್ನೇನು ಮಾಡ್ಬಿಟ್ಟಾರಪ್ಪ ನಮ್ಮ, ನಾವೆಲ್ಲ ಜಯರಾಜ್ ಕಡೆ ಇದ್ದವರು, ನಾಳೆ ದಿವಸ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಹಾಂ, ಹಿಂಗೆಲ್ಲ ಆದಾಗ ಸಣ್ಣ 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 ಒಳಗಡೆ ಪಿನ್ ಪ್ರಿಕ್ ಗಲಾಟೆಗಳು ಆಗಿದೆ ಅಲ್ಲಿ ಒಳಗಡೆ ಎಲ್ಲ. ಅವನು ಹೆಂಗೆ ಹೆಂಗೆ ಹೊಡೆದಿದ್ದು, ಮುಂದೆ ಹೆಂಗೆ ಯಾವ ಥರ ಜಯರಾಜ್ಗೆ ಗುಂಡಿಟ್ಟು ತಲೆಗೆ ಮ್ಯಾಗ್ನಮೇಲೆ ಹೊಡೆದ ತಕ್ಷಣ ಓಪನ್ ಅಂದರೆ ಆವಾಗ ಇವ್ರಿಗೆಲ್ಲ ಕೋಪ ಬಂದಿದ್ದು. ಇವರೆಲ್ಲ ಅವ್ರ ಶಿ ಪಟ್ಟ ಅನುಯಾಯಿಗಳಲ್ವ ಅವರಿಬ್ಬರು, ಆ ಒಳಗಡೆ ಎಲ್ಲ ಗಲಾಟೆ ಮಾಡ್ಕೊಂಡಿದ್ದು ಇವರು. ಏನು ನಮ್ಮೆದುರಿಗೆ ಹೆಂಗಂತಾನಲ್ಲ ನನ್ನ ಮಗ, ನಾನೇ ಹೊಡೆದೆ ಅಂತ ಹೇಳ್ತಾನಲ್ಲ ಅವನು. ಕೆಲವು ಸಲ ಸಹಿಸ್ಕೊಳ್ಳಾರ ಅವರು. ಹಾಂ, ಓಪನ್ ಆಗ್ಬಿಡ್ತು, ಬ್ರೈನೇ ಓಪನ್ ಆಗ್ಬಿಡ್ತು. ಹಿಂಗೆ ಕೊಟ್ಟ ತಕ್ಷಣ ಹಿಂಗೆ ಮಂಡೆ ಹೊಡೆದ ಮಂಡೆ ಓಪನ್ ಆಗ್ಬಿಡ್ತು ಹಿಂಗೆ ಬ್ರೈನು ಅನ್ನುವಂಥದ್ದು ಹೇಳಿದಾಗ ಯಾರೇ ಒಬ್ಬ ಶಿಷ್ಯನಾದವನಿಗೆ ಒಂಥರ ಅನ್ನಿಸ್ತದೆ.
ಹೌದು.
ಆವಾಗ ಅವನು ಇದು ಈ ಥರದ್ದೆಲ್ಲ ರೋಸಿ ಗೆಸ್ಟ್ ಹೌಸಲ್ಲಿ ಒಂದು ಹಲವಾರು ಮೀಟಿಂಗ್ಗಳು ಸೇರಿಕೊಂಡು ಅಲ್ಲಿ ಇವನು ಕಿಣಿ ಇರ್ತಿದ್ದ, ಜಯಂತ್ ಇರ್ತಿದ್ದ ಅಲ್ಲಿ, ಇವರೆಲ್ಲ ಫುಲ್ಲು. ಆಮೇಲೆ ಅಮರಾಳ್ವಾಲಿಗೆ ಬರುವ ವಿಲಿಯಮ್ಸ್ ಇರ್ತಿದ್ದ.
ರೋಸಿ ಗಾರ್ಡನ್ ಅಂದರೆ ಎಲ್ಲಿ ಸರ್ ಇದು?
ನಮ್ಮ ಇದು ಬರುತ್ತೆ ನೋಡಿ, ಎಂಥ ಎಂಥ ಕೆಫೆ ಅದು, ನೀಲಗಿರೀಸ್ ಬರುತ್ತಲ್ಲ,
ಹಾಂ ಹಾಂ ನೀಲಗಿರೀಸ್ ಅಂದರೆ ಈ ಕಡೆ.
ಎಮ್ ಜಿ ರೋಡಿಂದ ಈ ಕಡೆ ಸೈಡ್ ಬರ್ಬೇಕಾದ ಬೌರಿಂಗ್ ಇನ್ಸ್ಟಿಟ್ಯೂಟ್ ಬರುತ್ತಲ್ಲ ಪಕ್ಕದಲ್ಲಿ ಆ ಕಡೆ ಸೈಡು, ಅಲ್ಲಿ ಒಂದು ಇವ್ರದ್ದೊಂದು ಪ್ರಾಪರ್ಟಿ ಇತ್ತು ಒಂದು ಗೆ ಇದು, ಅದಕ್ಕೆ ರೋಸಿ ಗೆಸ್ಟ್ ಹೌಸ್ ಅಂತ ಅದಕ್ಕೆ ಇತ್ತು, ಅದಕ್ಕೆ ಹೆಸರು ಇಟ್ಕೊಂಡಿದ್ರು.
ಹಾಂ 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 ಓಕೆ ಓಕೆ ಹಾಂ ಹಾಂ ಓಕೆ ಓಕೆ.
ಎಲ್ಲ ಏನಿದ್ರು ಅಲ್ಲಿಗೆ ಬಂದು ಮಾತುಕತೆ ಮಾತಾಡುವಂಥದ್ದು ಇದೆಲ್ಲ ನಡೀತಾ ಇತ್ತು. ಆಮೇಲೆ ಯಾವಾಗ ಇದು ಅಲ್ಲಿ ತುಂಬ ನಡೀಕ್ಕೆ ಶುರು ಆಯ್ತಾ ಇತ್ತು. ಆಮೇಲೆ ಆಯಿಲ್ ಕುಮಾರ್ ಗೊತ್ತಾಯಿತು, ಇದು ರೋಸಿ ಗೆಸ್ಟ್ ಹೌಸಲ್ಲಿ ಇವ್ರು ಪದೇ ಪದೇ ಎಲ್ಲ ಮಾತಾಡ್ತಾವ್ರೆ, ಸೇರ್ತಾವ್ರೆ, ಏನು ಮಾತಾಡ್ತಾ ಇರ್ಬೋದು ಇವರು, ಇವರೆಲ್ಲ ಸೇರ್ಕೊಂಡು ಇವಾಗ ಅವನಿಗೆ ಒಳಗಡೆ ಎಲ್ಲ ಒಳಗಡೆ ಸ್ಟಾರ್ಟ್ ಆಯಿತು.
ಹ್ಞೂ
ಏನು ಮಾತಾಡ್ತಾರೆ ಇವ್ರು ಬಂದು, ಒಟ್ಟಿಗೆ ಹೆಂಗೆ ಸೇರ್ಕೊಬಿಟ್ರು ಇವ್ರು ಬಂದಾಗ್ಲೇ, ಇನ್ನು ನನಗೆ ಗೊತ್ತಿಲ್ದಂಗೆ ಇವ್ರು ಹೆಂಗೆ ಮಾತಾಡ್ತಾ ಇದ್ದಾರೆ ಇವರಿಬ್ಬರು, ಯಾರೆಲ್ಲ ಎರಡು ಪಾರ್ಟಿಗಳು ಬ ಇವರು, ಹಾಂ ಹೆಂಗೆ ಸೇರ್ಕೊಬಿಟ್ರು ಇವರು, ಅವ್ನ ಕಡೆ ಅವರು ಜಯರಾಜ್ ವಿರುದ್ಧ ಪರವಾಗಿದ್ದವ್ರು ಇವರು, ಅದು ಹೆಂಗೆ ಸೇರ್ಸ್ಕೊಬಿಟ್ಟ ಮುತ್ತಪ್ಪ ರೈ.
ಹ್ಞೂ ಕರೆಕ್ಟ್.
ಇವನ ಮೇಲೆ ಲೈಟಾಗಿ ಇವನ ಮೇಲೆ ಶುರುವಾಯ್ತು ಅವನಿಗೆ. ಓಹೋ, ಏನೋ ಮಾಡ್ತಾನೆ ಅವನು, ಇವರೆಲ್ಲ ಒಟ್ಟಿಗೆ ಸೇರ್ಕೋತಾ ಇದ್ದಾರೆ ಅಂದರೆ ಏನೋ ಒಂದು ಕಾರ್ಯಕ್ರಮ ಇದೆ, ಇಲ್ಲ ಅಂತಂದರೆ ಬಿಸ್ನೆಸ್ಸು ಮತ್ತು ಈ ದಂಧಗಳನ್ನೆಲ್ಲನೂ ಇದರಲ್ಲೆಲ್ಲನೂ ಇದು ಮಾಡ್ಕೊಬಿಡ್ತಾನ ಅನ್ನುವಂಥದ್ದು ಇವ್ರ ತಲೆಯಲ್ಲಿ ಬೆಳಿಗ್ಗೆ ಪ್ರಾರಂಭ ಆಯಿತು ಪೂರ್ತಿ. ಆಮೇಲೆ ಏನಾಗೋಯ್ತು, ಇವನಿಗೆ ಸ್ವಲ್ಪ ಸಹಿಸ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ಇವನಿಗೆ, ಆಯಿಲ್ ಕುಮಾರ್ಗೆ.
ಹ್ಞೂ ಆಯಿಲ್ ಕುಮಾರ್ಗೆ.
ಇದು ನಡ್ಕೊಂಡು ಬರ್ತಾ ಇತ್ತು ಹಿಂಗೇನೆ ನಡ್ಕೊಂಡು. ಆವಾಗ ಇದು ಇದೆಲ್ಲ ಬಾಯ್ಲಿಂಗ್ ಆಗ್ತಾ ಇರುವಂಥ ಸಮಯದಲ್ಲಿ ಪೂರ್ತಿ. ಆಮೇಲೆ ಇವನು ಇವ್ ಇವನಿಗೂ ಮುತ್ತಪ್ಪರೈಗೂ ಇವನ ಮೇಲೆ ಡೌಟು, ಈ ನನ್ನ ಮಗ ಬಲೆ ಡೇಂಜರಸ್ ನನ್ನ ಮಗ ಅವನು, ಇವ್ oil kumara ಮೇಲೆ ಇವನು ಇವ್ ಮೊದಲಿಂದನೂ ಹಂಗೆ ಮಾಡ್ಕೊಬಂದರು ನೀವು, ಇವ್ನು ಯಾವ ಕಾರಣಕ್ಕೂ ನಂಬುವಂಗಿಲ್ಲ.
ಯಾರ ಮೇಲೆ? ಓಕೆ
ಇವ್ರು ಬ ಇವನು ಇವರಿಬ್ಬರು ಬಂದ್ರಲ್ಲ, ಜಯರಾಜು ಮತ್ತು ಇವನು ಬಂದ್ರಲ್ಲ, ಸಾರಿ ಬಚ್ಚನು ಮತ್ತು ಅಗ್ನಿಶ್ರೀಧರ್, ಏನಾದರೂ ಏರ್ಪಾಟ್ ಮಾಡಿ ಇನ್ನೂ ನಮಗೆ ಏನಾದ್ರು ಇಂಡಕ್ಟ್ ಮಾಡಿಬಿಟ್ಟಿದ್ದಾನೆ ನನ್ನ ಹತ್ರ, ನಂಬೋಕೆ ತಯಾರಿಲ್ಲ ಅವರು.
ಓಕೆ
ಯಾಕೆಂದರೆ ಇವತ್ತು ಅಲ್ಲಿ ಜಯರಾಜ್ ಇರ್ತಾರೆ, ನಾಳೆ ಕೊತ್ವಾಲ ನೋಡಿದವ್ರೆ, ಇನ್ನೆಲ್ಲೋ ಇನ್ನೊಂದು ದಿವಸ ಇರ್ತಾರೆ. ಹಿಂಗೆ ಅಂಡರ್ವರ್ಲ್ಡ್ಗಳಲ್ಲಿ ಹೆಂಗೆ ನೀವು ಪ್ರಿಡಿಕ್ಟ್ ಮಾಡಿಕೊಂಡು ಒಳಗಡೆ ನಂಬ್ಕೊಂಡು ರಾತ್ರಿ ಮಲಿಕೊಂಡು ಬೆಳಗ್ಗೆ ಎದ್ದೇಳುವಂಗೆ ಇಲ್ವಲ್ಲ, ಮುಗಿಸ್ಬಿಡ್ತಾರಲ್ವ.
ಕರೆಕ್ಟ್.
ಭಾಳ ಕಷ್ಟ ಅಲ್ಲಿ. ಯಾರು ಯಾರನ್ನ ಏನು ಇನ್ಸ್ಟ್ರಕ್ಷನ್ಗಳಿರ್ತಾವೋ, ಯಾರು ಯಾರು ಡೈರೆಕ್ಷನ್ ಇರ್ತಾವೋ, ಯಾರು ಯಾರ್ದು ಕಂಪಲ್ಷನ್ ಇರ್ತಾವೋ ಗೊತ್ತೇ ಆಗೋದಿಲ್ಲ ಅಂಡರ್ವರ್ಲ್ಡ್ಗಳಲ್ಲಿ. ಫಾರ್ಮುಲಾಗಳೇ ಚೇಂಜ್ ಆಗಿಬಿಡ್ತವೆ ಟಕ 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 ಅಂತ. ಇಲ್ಲದೇ ಇದ್ದಂಗೆ ನಾವು ಹೋಗ್ತಾ ಇರ್ಬೇಕಾದಂಗೆ ಜೊತೆಲಿ ಇದ್ದಂಗೆ ಪಟ್ ಅಂತ ಮರ್ಡರ್ ಮಾಡ್ಬಿಡ್ತಾರೆ. ಈ ಥರ ಒಂದು ಈ ಥರ ಒಂದು ರೌಡಿಸಮ್ ಬಂದಾಗ ಅದು ಇವನ ತಲೆಯಲ್ಲಿ ದಿವಸ ಬೆಳಿ ಬೆಳಿಗ್ಗೆ ಪ್ರಾರಂಭ ಆಗ್ತು. ಬಟ್ ಪೊಲೀಸ್ ವಲಯದಲ್ಲಿ ಇವನಿಗೆ ಸಪೋರ್ಟ್ ಇತ್ತು ಆಯಿಲ್ ಕುಮಾರ್ಗೆ ಪೂರ್ತಿ.
ಯಾರಿಗೆ? ಓಕೆ ಹ್ಞೂ
ಆಮೇಲೆ ಇದೆಲ್ಲ ನಡೀತಾ ಇದೆ, ಇದೇನೋ ಒಂದು ಬೇರೆ ಒಂದು ಲೆವೆಲ್ ಒಂದು ಮಟ್ಟಕ್ಕೆ ಹೋಗ್ತದೆ ಅನ್ನುವಂಥದ್ದು ಪೊಲೀಸ್ ವಲಯದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿತ್ತು. ಬಟ್ ಎಲ್ಲ ಅಧಿಕಾರಿಗಳು ಇವ್ರು ಇವ್ರನ್ನ ಕ್ಲೋಸಾಗಿ ವಾಚ್ ಮಾಡ್ತಾಯಿದ್ರು, ಬಿಟ್ಬಿಟ್ಟಿರಲಿಲ್ಲ ಇವ್ರನ್ನ. ಈ ಈಗ ಬೇರೆ ಇನ್ನೇನು ಮಾಡೋಕ್ಕಾಗುತ್ತೆ, ಈಗ ಅವ್ನು ಸತ್ತಾದ್ಮೇಲೆ ಇವ್ರಿಗೆ ಹೆಂಗೆ ಮೂಟೆ ಕಟ್ಟಬೇಕೀಗ, ನೆಕ್ಸ್ಟು ಏನಾದರೂ ಒಂದು ಕೇಸ್ಗಳು ತಗಲಾಕೊಂಡಾದ್ಮೇಲೆ ಇವ್ರನ್ನ ಹೆಂಗೆ ಫಿನಿಶ್ ಮಾಡಬೇಕು ಅನ್ನುವಂಥ ಒಂದು ಸ್ಕೆಚ್ಚಲ್ಲಿ ಇವ್ರು ಕೂತಂಗೆ ಆವಾಗ ಇತ್ತು. ಯಾಕೆಂದರೆ ಜಯರಾಜ್ ಓದ್ಬಿಟ್ಟಾದ್ಮೇಲೆ ಇನ್ನು ಇನ್ನು ಅಷ್ಟು ಬಲಾಢ್ಯರು ಪೊಲೀಸ್ ಎದುರಾಕೊಂಡು ಬದುಕಬೇಕು ಅನ್ನುವಂಥವ್ರು ಕಷ್ಟದ ಕೆಲಸ ಅದೇ. ಒಂದು ಸಾರಿ ಈಗ ನಮ್ಮ ಕೈಯಿಂದ ಅವ್ರು ಕೆಲಸ ಮಾಡಿಸ್ಬಿಟ್ಟಾಗ ನಮ್ಮನ್ನ ಸ್ವಲ್ಪ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಪೊಲೀಸ್ ಆಫೀಸರ್ ಇವ್ರು ರೌಡಿಗಳು. ಅವ್ರಿಗೆ ಹೆಂಗೆ ನಾವು ಬದನಾ ಮಾಡಬೇಕಲ್ಲ. ಒಂದು ಸಾರಿ ಏ ಬಿಡೋ, ನಾವು ನಾವು ನಮ್ಮ ಕೈಲಿ ಮಾಡ್ಸೋ, ಅವ್ರು ನಾವು ಹೇಳ್ದೆ ಅವ್ರು ಹೇಳಿದಾರೆ ನಾವು ಮಾಡಿದ್ದೀವಿ, ಇನ್ನೇನು ನಾವು ಅವ್ರಿಗೇನು ಎದುರುಕೊಳ್ಳೋದು ಅನ್ನೋ ಮಟ್ಟಕ್ಕೆ ಬಂದುಬಿಟ್ರೆ ಅವಾಗ ಅವರೇ ಕೈಗೆ ತಗೊಬಿಡ್ತಾರಲ್ಲ.
ಕರೆಕ್ಟ್.
ಇದನ್ನು ಯೋಚನೆ ಮಾಡ್ತಾ ಎಲ್ಲ ಅಧಿಕಾರಿಗಳಿದ್ದರು. ಅಷ್ಟೊತ್ತಿಗೆ ನಮ್ಮ ಕೆಂಪಯ್ಯ ಸಾಹೇಬರು ದಡಾರನೆ ಅವ್ರದ್ದು ಪೋಸ್ಟಿಂಗ್ ಆಗುತ್ತೆ Bengaluru East D C P ಆಗಿ.
ಎಲ್ಲಿಗೆ? ಓಕೆ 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 ಹ್ಞೂ ಹ್ಞೂ ಹ್ಞೂ
ಆವಾಗ ಎರಡೇ ಇದ್ದಿದ್ದು, is to Kempaiah ಸಾಹೇಬರು, ವೆಸ್ಟು ರಾಮಮೂರ್ತಿ ಸಾಹೇಬರು ಇದ್ದರು. ಎರಡು ಕಡೆ ಎರಡೇ ಡಿ ಸಿ ಪಿ ಬೆಂಗಳೂರು ಸಿಟಿನಲ್ಲಿದ್ದಿದ್ದು. ಆವಾಗ ಇವರು ಅಲ್ಲಿಗೆ ಬರ್ತಾರೆ. ಬಂದಾದಮೇಲೆ ಬೆಂಗಳೂರು ಅಂಡರ್ ವರ್ಲ್ಡ್ ಏನೇನಿತ್ತು ಎಲ್ಲ ನನ್ನ ಲೆಕ್ಕದಲ್ಲಿ ಒಂದು ಹದಿನೈದು ದಿವಸದಲ್ಲಿ ಎಲ್ಲ ತಿಳ್ಕೊಬಿಟ್ಟಿದ್ದಾರೆ ಪೂರ್ತಿ. ಯಾರ್ಯಾರಿಗೆ ಬಲಿ ಹಾಕ್ಬೇಕು, ಯಾರ್ಯಾರಿಗೆ ಏನೇನು ಕತೆ ಮಾಡಬೇಕು, ಯಾರ್ಯಾರು ಮುರಿದಾಕ್ಬೇಕು, ಯಾರ್ಯಾರು ರೋಡಲ್ಲಿ ಹೊಡಿಬೇಕು, ಯಾರ್ಯಾರು ಮನೆಗೆ ನುಗ್ಗಿ ಹೊಡಿಬೇಕು, ಯಾರ್ಯಾರಿಗೆ ಓಡಾಡಿಸ್ಕೊಂಡು ಹೊಡಿಬೇಕು, ಎಲ್ಲ ಸ್ಕೆಚ್ ತಯಾರು ಮಾಡ್ಕೊಂಡಿದ್ರು ಫುಲ್ ಪೂರ್ತಿ.
ಓಕೆ.
ಬೆಂಗಳೂರು ರೌಡಿಗಳಿಗೆ ಹೆಂಗೆ ಹೊಡಿಬೇಕು, ಅವ್ರನ್ನ ಹೆಂಗೆ ಇಲ್ಲಿಂದ ಅವ್ರನ್ನ ಜನ ಹುಚ್ಚಿನ ಈ ಥರ ನೋಡಬೇಕು ಅನ್ನುವಂಥದ್ದು ಪೂರ್ಣ ಪ್ರಮಾಣದ ಸ್ಕೆಚ್ ಮಾಡ್ಕೊಂಡು ತಯಾರು ಮಾಡಿಕೊಂಡು ಏನು ಮಾ ಇದೆಲ್ಲ ಇರುವಂಥ ಸಮಯದಲ್ಲಿ ನಡೀತಾ ಇರ್ತಾ ಇರ್ತದೆ. ಅವಾಗೇನಾಗುತ್ತೆ, ಈ
Sir, this is nineteen ninety ಆಯಿತಾ ಸರ್ ಇದು?
ಇಲ್ಲ, ನೈನ್ಟೀನ್ ನೈಂಟಿ ನೈನ್ಟೀನ್ ನೈಂಟಿ ಇದೆಲ್ಲ ಆಗುತ್ತೆ.
ಅಂದರೆ ಕೆಂಪಯ್ಯ ನೈನ್ಟೀನಲ್ಲಿ. ಹಾಂ.
ಕೆಲವು ಸಣ್ಣ ಪುಟ್ಟ ಕೇಸ್ಗಳೆಲ್ಲ ಹಳೆ ಕೇಸ್ಗಳು, ಇವರು ಒಂದಷ್ಟು ಶ್ರೀಧರು ಮತ್ತು ಇವರೆಲ್ಲ ಸೇರೋದೇನೋ ಒಂದು ಸಿ ಬಿ ಅಂತ ಹೋಗಿ ಯಾವುದೋ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅಂತ ಹೋಗಿ ರೇಡ್ ಮಾಡ್ತಾರೆ. ಒಂದು ರೇಡ್ ಮಾಡಿ ಅಲ್ಲಿ ಹೋಗಿ ಯಾವುದೋ ಒಂದು ಮನೆಗೆ ನುಗ್ತಾರೆ. ಇಂಥವೆಲ್ಲ ಹಲವಾರು ಮಧ್ಯದಲ್ಲಿ ಸುಮಾರು ಇಂಥವೆಲ್ಲ ಕೆಲಸಗಳು ಮಾಡೋರು ಇವರು. ಅದು ಯಾವುದೋ ಒಂದು ಇನ್ಕಮ್ ಟ್ಯಾಕ್ಸ್, ಯಾವುದೋ ಒಂದು ಚಿನ್ನ ಯಾರೋ ಕೊಡಬೇಕಾದದ್ದು ಹೌದು, ಗೋಲ್ಡ್ ಬಿಸ್ಕಟ್ನ ಇನ್ಯಾವನೋ ಎತ್ಕೊಂಡೋಗಿ ಇಟ್ಕೊಬಿಟ್ಟವನೇ ಅಂತೇಳಿ ಇವ್ರು ಯಾವನೋ ಒಬ್ಬ ಕಿತ್ತೋದವನೊಬ್ಬ ಯಾರೋ ಇನ್ಕಮ್ ಟ್ಯಾಕ್ಸ್ ಆಫೀಸರು ಬ ಡಿಸ್ಮಿಸ್ ಇದ್ದ ಅವನು ಕರ್ಕೊಂಡೋಗಿ ಮನೆಗೆ ನುಗ್ಬಿಟ್ಟವ್ರೆ. ನುಗ್ಗಿ ಅದೊಂದಷ್ಟು ಅವ್ರ ಮನೆಯಲ್ಲೆಲ್ಲ ರೇಡ್ ಮಾಡಿ ಈ ಥರದವೆಲ್ಲ ಸುಮಾರು ಕೇಸ್ಗಳು ಮಾಡ್ತಾಯಿದ್ರು ಇವರು. ಆಗ ಅದೆಲ್ಲ ಗೊತ್ತಾಗ ಪೊಲೀಸರು ಅವಾಗೆಲ್ಲ ಅವ್ರಿಗೆ ಬೆನ್ನಿಗೆ ಬಿದ್ದು ಅವಾಗ ಚಿಂದಿ ಚಿತ್ರಾನ್ನೆಲ್ಲ ಮಾಡೋಕ್ಕವ್ರೆ ಮಧ್ಯದಲ್ಲಿ, ಯಾವ್ದು ಈ ಪೀರಿಯಡ್ ಒಳಗಡೆ in between Jairaj murder and this Oil Kumar murder ಮಧ್ಯದಲ್ಲಿ. ಆಮೇಲೆ ಇನ್ನೇನೋ ಒಂದು ಬಿಸ್ನೆಸ್ ಮಾಡೋಣ, ಇನ್ನೇನೋ ಒಂದು ದಂಧ ಮಾಡೋಣ, ಆಮೇಲೆ ಆ ಒಂದಷ್ಟು ದುಡ್ಡು ಈ oil kumara ಕೊಡಲೇಬೇಕಲ್ಲ ಈಗ, ಹೆಂಗೋ ಇರ್ತಕ್ಕಂಥವನ್ಗೆ ಅವನಿಗೂ ಇಲ್ಲ, ಈಗ ಜಯರಾಜ್ಗೆ ಯಾವುದೇ ಕಾಸಿಲ್ಲ. ಆ ಸಮಯದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ದುಡ್ಡುಗಳು ಬರ್ತಾ ಇರ್ತಕ್ಕಂಥದ್ದು. ಸಡನ್ನಾಗಿ ಆಯಿಲ್ ಕುಮಾರ್ನ ಎದುರಾಕೋಂಗಿಲ್ವಲ್ಲ, ಈಗ ಪರಿಸ್ಥಿತಿ ಕಷ್ಟ ಆಗ್ತದಲ್ಲ. ಆಮೇಲೆ ಏನಾಗ್ಬಿಡುತ್ತೆ, ಇಷ್ಟು ಎಲ್ಲ ನಡೀತಾ ಇರಬೇಕಾದಾಗ ಇವ್ರು ಬಂದು ಎಸ್ಟಾಬ್ಲಿಷ್ ಆಗಿಬಿಡ್ತಾರೆ. ಎಲ್ಲಿ ಎಸ್ಟಾಬ್ಲಿಷ್ ಆದಾಗ ಏನಾಗ್ತದೆ, ಅವರು ಎಲ್ಲ ರೆಡಿ ಮಾಡ್ತಾ ಇರ್ತಾರೆ, ಹೆಂಗೆ ಏನೇನು ಮಾಡಬೇಕು, ಕತೆಗಳು ಹೆಂಗೆಲ್ಲ ಅಂದ್ಬಿಟ್ಟು ಅಂತ. ಇವ್ರಿಗೆ ಮಂಗಳೂರು ಇವ್ರಿಗೆ ಒಂದು ಒಂದು ಇವನು oil kumara ನಮಗೆ ಸ್ಕೆಚ್ ಮಾಡ್ತಾವನೆ, ಮಾಡೇ ಮಾಡ್ತಾನೆ ಇವನು ಅಂತಂದರೆ ಇದೆಲ್ಲ ಯಾವಾಗ ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮಾತುಕತೆಗಳು ರೋಸಿ ಗೆಸ್ಟ್ ಹೌಸ್ ಎಲ್ಲ ಮಾತಾಡ್ತಾ ಇರ್ತಕ್ಕಂಥದ್ದೆಲ್ಲ ನಿರಂತರವಾಗಿ ಇವನಿಗೆ ಗೊತ್ತಾದಾಗ ಸಣ್ಣ ಪುಟ್ಟ ಕೆಲವಷ್ಟು ಗಲಾಟೆಗಳು, ಸಣ್ಣ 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 ವಿಚಾರಗಳಲ್ಲಿ ವೈಮನಸ್ಸುಗಳು ಬರೋಕ್ಕೆ ಶುರುವಾಗ್ಬಿಡ್ತದೆ ಮುತ್ತಪ್ರೈಗೆ ಮುತ್ತಪ್ರೈಗೂ ಮತ್ತು ಆಯಿಲ್ ಕುಮಾರ್ಗೂ.
ಓ ಓಕೆ. ಹ್ಞೂ.
ಹಾಂ, ಈ ವಿಚಾರ ಎಲ್ಲನೂ ಡಿಸ್ಕಸ್ ಮಾಡ್ತಾರೆ. ಈ ನನ್ನ ಮಗ ಅವನು ಯಾವತ್ತಿದ್ರೂ ಅವನು ಇವನು ನಮಗೆ ಮಾಡ್ತಾನೆ ರೀ, ಇವನು ಇವನು ನೋಡಿದ್ರೆ ಅವನು ವರ್ಷನ ಬಿಡಲ್ಲ ಅವನು ಅಂತ ಅನ್ನುವಂಥದ್ದು. ಏನು ಮಾಡೋದು ಹಂಗಾದ್ರೆ? ಏ ಒಂದು ಪ್ಲ್ಯಾನ್ ಮಾಡತ್ತ ಮುಗಿಸ್ಬೋಣ ರೀ, ಮಗದು ಯಾವತ್ತು ಇವ್ನು ನಂಬುವಂಗಿಲ್ಲ ಇವನನ್ನು. ಹಾಂ, ಇವನಿಗೆ ನಮ್ಗೆ ಯಾವತ್ತಿದ್ರೂ ಇವನು ಇವತ್ತು ನಮ್ಗೆ ಇಡೂನೇ ಇವನು ಇವನು ಬಿಡಲ್ಲ ಇವನು ನಮ್ಮನ್ನು ಹಂಡ್ರೆಡ್ ಪರ್ಸೆಂಟು. ಆ ಕಾರಣಕ್ಕೆ ನಾವು ಅವ್ನಿಗೆ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತ ಅನ್ನುವಂಥದ್ದು ಒಂದು, ಇವನನ್ನೇನಾದರೂ ಮಾಡಬೇಕು ಅಂತ ಅನ್ನುವಂಥದ್ದು ಒಂದು ಸಿಟ್ಟಿಂಗ್ಗೆ ಪ್ರಾರಂಭ ಮಾಡಿಕೊಡ್ತಾರೆ.
mutthappa rai ಕಡೆ. ಹ್ಞೂ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.